ಇರೋ ಹಾಗೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕಲಾ ಉತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ತುಂಬಾ ದೊಡ್ಡ ವ್ಯಕ್ತಿತ್ವ ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಸರ್ ಅವರು ಬಂದು ಈ ಕಾರ್ಯಕ್ರಮವನ್ನು ತುಂಬಾ ಅತ್ಯುತ್ತಮವಾಗಿ ನಡೆಸ್ಕೊಟ್ರು. ನಾನು ಅವ್ರಿಗೆ ತುಂಬಾ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ನಿಮಗೆ ನಿಮ್ಗೆಲ್ಲ ತಿಳಿದೇ ಇದೆ, ಪ್ರತಿ ವರ್ಷ ನಮ್ಮ ಕಾಲೇಜಿಂದ ಹತ್ತಕ್ಕಿಂತ ಹೆಚ್ಚು, ಹತ್ತರಿಂದ ಹನ್ನೆರಡು ಹದಿಮೂರು ವಿದ್ಯಾರ್ಥಿಗಳು ಮೆಡಿಕಲ್ಗೆ, ಉತ್ತಮವಾದ ಮೆಡಿಕಲ್ ಕಾಲೇಜ್ಗಳಿಗೆ ಫ್ರೀ ಸೀಟನ್ನು ತಗೊಳ್ತಿದ್ದಾರೆ. ನಲವತ್ತರಿಂದ ಐವತ್ತು ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಟಾಪ್ ಟೆನ್ ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ಸೀಟ್ ತಗೊಳ್ತಿದ್ದಾರೆ. ಈ ವರ್ಷ ಅದನ್ನು ಇನ್ನೂ ಹೆಚ್ಚು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಮ್ಯಾನೇಜ್ಮೆಂಟ್ ಅವರು ಯೋಚನೆ ಮಾಡಿದ್ದೀವಿ. ಈ ಕನ್- ಈ Nelamangala ದ ಜನತೆ ಅವರೆಲ್ಲರ ಸಹಕಾರ ಇದರಲ್ಲಿದೆ. ಈ ಎಲ್ಲ Nelamangala ದವ್ರಿಗೆ ಅದು ಅನುಕೂಲ ಆಗ್ಬೇಕು ಅನ್ನೋ ಉದ್ದೇಶದಿಂದ ಸರ್ ಹೇಳ್ದಾಗೆ ಇನ್ನೊಂದಷ್ಟು ವಿದ್ಯಾಸಂಸ್ಥೆಗಳನ್ನ ನಾವು ಬೆಳೆಸ್ಬೇಕು. ಸರ್ ಹೇಳ್ದಾಗೆ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಸರ್ ಹೇಳಿರೋ ಸಜೆಷನ್ಸ್ ಅನ್ನ ತಗೊಳ್ತೀವಿ. ಅಷ್ಟೇ ಅಲ್ಲ, ಬರೀ ಮೆಡಿಕಲ್ಲು ಮತ್ತೆ ಇಂಜಿನಿಯರಿಂಗ್ ಹೋಗೋ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, ಕೊನೆಯ ವಿದ್ಯಾರ್ಥಿ ಬಗ್ಗೆ ಕೂಡ ನಾವು ಗಮನ ಕೊಡ್ತೀವಿ. ಆ ಕೊನೆ ವಿದ್ಯಾರ್ಥಿ ಕೂಡ ಯಾವುದೇ ಕಾರಣಕ್ಕೂ ಅವನಿಗೆ ಮೋಸ ಆಗ್ಬಾರ್ದು, ಅವ್ನು ಫೇಲ್ ಆಗ್ಬಾರ್ದು, ಆ ನಿಟ್ಟಿನಲ್ಲಿ ಕೆಲಸ ಮಾಡಿದೀವಿ. ಅದಕ್ಕೋಸ್ಕರನೇ ಸುಮಾರು ಸತತ ಒಂಬತ್ತು ವರ್ಷಗಳ ಕಾಲ ನೂರರಷ್ಟು ನಾವು ಫಲಿತಾಂಶ ಕೊಟ್ಕೊಂಡ್ ಬಂದಿದ್ದೀವಿ. ಅದರ ಪರಿಣಾಮವಾಗಿಯೇ ಈ ಕರ್ನಾಟಕ, ಈ Nelamangala ದ ಜನತೆ ನಮ್ಮನ್ನು ನಂಬಿ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ. ಅದರಲ್ಲಿ ತಾವು ತಾವು ಮಾಧ್ಯಮ ಮಿತ್ರರ ಸಹಕಾರ ಕೂಡ ಇದೆ. ಈ ವಿಷಯವಾಗಿ ನಾನು ಎಲ್ಲ Nelamangala ಜನತೆ, ತಮಗೆ ಎಲ್ಲರಿಗೂ ಕೂಡ, ಪೋಷಕರಿಗೆ, ನಮ್ಮ ಟೀಚಿಂಗ್ ಸ್ಟಾಫ್ಗೆ, ಮ್ಯಾನೇಜ್ಮೆಂಟ್ಗೆ ಎಲ್ಲರಿಗೂ ನಾನು ಋಣಿಯಾಗಿರ್ತೀನಿ, ಧನ್ಯವಾದಗಳನ್ನ ಅರ್ಪಿಸ್ತೀನಿ ಅಂತ ಹೇಳಿ ನನ್ನ ಮಾತು. ನೆಕ್ಸ್ಟ್ ಈ ವ- ಈ ಹತ್ತನೇ ವರ್ಷಕ್ಕೆ ಬಿದ್ದಿರೋದ್ರಿಂದ ಈ ವರ್ಷದಲ್ಲಿ ಆಗಾಗ್ಗೆ ಒಂದು ಮೂರ್ನಾಲ್ಕು ಪ್ರೋಗ್ರಾಮ್ನ ಮಾಡಿ ತಮ್ಮನ್ನೆಲ್ಲರನ್ನು ಕರೆಸ್ಬೇಕು ಅಂತ ನಾವು ಕೂಡ ನಿರ್ಧಾರ ಮಾಡಿದ್ದೀವಿ. ಈ ವರ್ಷದಲ್ಲಿ ಒಂದು ಮೂರ್ನಾಲ್ಕು ಪ್ರೋಗ್ರಾಮ್ನ ಮಾಡ್ತೀವಿ. ನಿಜವಾಗ್ಲೂ ಕೂಡ ಆ ದಶಮಾನೋತ್ಸವದಲ್ಲಿ ಒಂದು ಮೂರ್ನಾಲ್ಕು ಕಾರ್ಯಕ್ರಮ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಕೂಡ ನಮ್ಮ ಪ್ರೆಸಿಡೆಂಟ್ ಸರ್ ಹೇಳಿದ್ದಾರೆ, ಒಂದು ಒಳ್ಳೆ ಪ್ರೋಗ್ರಾಮ್ಗಳನ್ನ ಮಾಡ್ಕೊಂತ ಹೋಗೋಣ ಈ ವರ್ಷ ಎಲ್ಲ ಮೂರು ಕಾಲೇಜ್ಗಳಲ್ಲೂ ಒಂದೊಂದು ಪ್ರೋಗ್ರಾಮ್ನ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಮಾಡ್ತೀವಿ.